ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷಾ ವರದಿ ಅರ್ಥಾತ್ ಜಾತಿ ಜನಗಣತಿ ವರದಿಯನ್ನ ತಾತ್ವಿಕವಾಗಿ ಒಪ್ಪಿಕೊಂಡು ಮರು ಸಮೀಕ್ಷೆಯನ್ನ ಮಾಡಿ ಅಂತ ನಿರ್ದೇಶನವನ್ನ ರಾಜ್ಯ ಸರ್ಕಾರಕ್ಕೆ ನೀಡಿದೆ. ಅಂದ್ರೆ ಜನರ ತೆರಿಗೆ ಹಣದಲ್ಲಿ ಸುಮಾರು 160 ಕೋಟಿ ರೂಪಾಯಿ ಖರ್ಚು ಮಾಡಿ ನಡೆಸಿರುವಂತಹ ಜಾತಿ ಜನಗಣತಿ ವರದಿಯನ್ನ ತಿರಸ್ಕಾರ ಮಾಡಿದೆ. ತಿರಸ್ಕಾರ ಮಾಡಿರೋರು ಯಾರು? ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ, ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar, high command ನಾಯಕರಾದಂತಹ KC Venugopal ಮತ್ತು ಸುರ್ಜೇವಾಲಾ. ಇವರೆಲ್ಲ ಯಾವ ಮಾನದಂಡದ ಮೇಲೆ ಈ ಜಾತಿ ಜನಗಣತಿ ವರದಿಯನ್ನ ತಿರಸ್ಕಾರ ಮಾಡಿದ್ದಾರೆ? ಏನೊಂದೂ ಕಾರಣವನ್ನ ಕೊಡದೆ ಜಾತಿ ಜನಗಣತಿಯನ್ನ ತಿರಸ್ಕಾರ ಮಾಡಿದಾರಲ್ಲ ಇವರು, ಯಾವ ಕಾರಣಕ್ಕೋಸ್ಕರ? ಏನಾಗಿದೆ ನಿನ್ನೆ ಸಭೆಯಲ್ಲಿ? ಇವುಗಳ ಬಗ್ಗೆ ಹೇಳ್ತೀನಿ, ಕಡೆವರೆಗೂ ನೋಡಿ ವಿಡಿಯೋವನ್ನ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಜಾತಿ ಜನಗಣತಿ ವರದಿಯನ್ನು ತಿರಸ್ಕಾರ ಮಾಡಿರೋದು ಯಾರು? ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ ಕಾಂಗ್ರೆಸ್ ನಾಯಕರು. ಯಾವ ಕಾರಣಕ್ಕೋಸ್ಕರ ತಿರಸ್ಕಾರ ಮಾಡಿದರೆ? ಅದು ಸರಿ ಇಲ್ಲ ಅಂತ. ಸರಿ ಇಲ್ಲ ಅಂತ ತಿರಸ್ಕಾರ ಮಾಡಿರುವಂತಹ ಈ ಮಹಾನ್ ನಾಯಕರು ಯಾವುದು ಸರಿ, ಈ ವರದಿಯಲ್ಲಿ ಏನು ತಪ್ಪಾಗಿದೆ ಅನ್ನುವಂಥ ಅಂಶವನ್ನು ತಿಳಿಸ್ಬೇಕಲ್ವಾ? ಅದನ್ನು ತಿಳಿಸಿಲ್ಲ. ನೆಕ್ಸ್ಟ್ ಇನ್ನೊಂದು ಕಾರಣವನ್ನು ಹೇಳಿದರೆ ಅದು ಅವೈಜ್ಞಾನಿಕ ಎನ್ನುವಂತಹ ಆಕ್ಷೇಪಗಳಿವೆ, ಆ ಕಾರಣಕ್ಕೋಸ್ಕರ ಅದನ್ನ ನಾವು ಹೋಲ್ಡ್ ಮಾಡ್ತಿದ್ದೀವಿ. ಅಂದ್ರೆ ತಾತ್ವಿಕ ಒಪ್ಪಿಗೆ ಕೊಟ್ಟು ಮರುಸಮೀಕ್ಷೆ ಮಾಡೋದು ಅಂದ್ರೆ ಹೋಲ್ಡ್ ಮಾಡೋದು ಅಂತಲೇ ಅರ್ಥ. ಸೊ ಅವರು ಅವೈಜ್ಞಾನಿಕ ಅಂದಿದ್ದಾರೆ. ಹಾಗಿದ್ರೆ ವೈಜ್ಞಾನಿಕವಾದಂತಹ ಮಾದರಿ ಯಾವುದು? ಇಷ್ಟು ದಿನ ಪ್ರತಿಪಕ್ಷಗಳು ಹೇಳ್ತಾ ಇದ್ವು ಇದು ಅವೈಜ್ಞಾನಿಕ ಅಂತ. ಯಾರು ಜಾತಿ ಜನಗಣತಿ ವರದಿಗೆ ವಿರೋಧ ಇದ್ರು ಅವರು ಹೇಳ್ತಾ ಇದ್ರು ಇದು ಅವೈಜ್ಞಾನಿಕ ಅಂತ. ಈಗ ಅದೇ ಮಾತನ್ನ ಕಾಂಗ್ರೆಸ್ ಹೈಕಮಾಂಡ್ ಹೇಳ್ತಿದೆ. ಓಕೆ, ಅವ್ರು ಏನಾದರೂ ಹೇಳಿ, ಆದರೆ ವೈಜ್ಞಾನಿಕವಾದಂತಹ ಮಾದರಿ ಯಾವುದು ಅಂತದನ್ನ ಹೇಳ್ಬೇಕಲ್ವಾ? ಅದನ್ನ ಹೇಳಿಲ್ಲ. ಇನ್ನು ಮೂರನೇ ವಿಷಯ, ಕೆಲವು ಮಠಾಧೀಶರು ಮತ್ತೆ ಸಂಘ ಸಂಸ್ಥೆಗಳು ಆಕ್ಷೇಪ ವ್ಯಕ್ತಪಡಿಸಿವೆ, ನಮ್ಮ ಜಾತಿಯ ಜನಸಂಖ್ಯೆ ಕಮ್ಮಿ ಆಗಿದೆ ಅನ್ನುವಂತಹ ಅಪಸ್ವರವನ್ನ ಎತ್ತಿದವೆ. ಆ ಕಾರಣಕ್ಕೋಸ್ಕರ ನಾವು ಈ ವರದಿಯನ್ನ ತಾತ್ವಿಕವಾಗಿ ಒಪ್ಪಿ ಮರು ಸಮೀಕ್ಷೆಯನ್ನು ಮಾಡಲಿಕ್ಕೆ ನಿರ್ಧರಿಸಿದ್ದೇವೆ ಅಂತ ಹೇಳಿದ್ದಾರೆ. ಆದರೆ ಲಕ್ಷಾಂತರ ಜನ ಜಾತಿ ಜನಗಣತಿ ವರದಿ ಜಾರಿ ಆಗಬೇಕು ಅಂತ ಹೇಳ್ತಿದಾರಲ್ಲ, ಅವರ ಮಾತಿಗೆ ಅವರ ಅಭಿಪ್ರಾಯಕ್ಕೆ ಬೆಲೆ ಇಲ್ವಾ? ತಪ್ಪು ಯಾವುದು ಅಂತ, ಅಥವಾ ವೈಜ್ಞಾನಿಕವಾದಂತಹ ಮಾದರಿ ಯಾವುದು ಅಂತ, ಅಥವಾ ನಾನಾಗಲೇ ಹೇಳಿದ್ನಲ್ಲ ಲಕ್ಷಾಂತರ ಜನ ಜಾತಿ ಜನಗಣತಿ ವರದಿ ಜಾರಿ ಆಗ್ಲಿ ಅಂತಿದ್ದಾರೆ ಅಂತ, ಅವರ ಮಾತಿಗೆ ಬೆಲೆ ಇಲ್ವಾ ಅಂತ. ಆ ಪ್ರಶ್ನೆಗೆ ರಾಹುಲ್ ಗಾಂಧಿ ಅವರಾಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ, ಸಿದ್ದರಾಮಯ್ಯ ಅವರಾಗಲಿ, DK Shivakumar ಆಗಲಿ ಉತ್ತರವನ್ನ ಕೊಟ್ಟಿಲ್ಲ. ಯಾಕೆಂದ್ರೆ ಅವರೆಲ್ಲರಿಗೂ ಬಹಳ ದೊಡ್ಡ ಗೊಂದಲ ಇದೆ.
ಆ ಗೊಂದಲ ಇರುವ ಕಾರಣಕ್ಕೋಸ್ಕರವೇ ತಾತ್ವಿಕವಾಗಿ ಒಪ್ಪಿಗೆ ನೀಡಿದ್ದೇವೆ, ಮರುಸಮೀಕ್ಷೆಯನ್ನ ಮಾಡ್ತೇವೆ ಅಂತ ಇನ್ನೊಂದು ಗೊಂದಲವನ್ನ ಸೃಷ್ಟಿಸಿರೋದು. ಇವರಿಗೆ ಜಾತಿ ಜನಗಣತಿಯ ಬಗ್ಗೆ, ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡುವ ಬಗ್ಗೆ ತುಂಬಾ ಗೊಂದಲಗಳಿವೆ ಅನ್ನೋ ಬಗ್ಗೆ ಇನ್ನೂ ಅನೇಕ ಉದಾಹರಣೆಗಳನ್ನ ಕೊಡ್ಬೋದು. ಇನ್ನೊಂದು ಉದಾಹರಣೆ ಏನಪ್ಪಾ ಅಂತಂದ್ರೆ, ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮೂರ್ ಮೂರ್ ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ. ಒಂದು KC Venugopal, ಎರಡನೇದು Siddaramaiah ಅವರು, ಮೂರನೇದು DK Shivakumar ಅವರು. ಮೂರ್ ಮೂರು ಜನ ಪ್ರೆಸ್ ಮೀಟ್ ಮಾಡುವಂತ ಅಗತ್ಯ ಏನಿತ್ತು? ಒಂದ್ ಸೆಕೆಂಡ್ ಮೂರು ಪ್ರೆಸ್ ಮೀಟ್ ಅಲ್ಲಿ ಮೂರ್ ತರ ವರ್ಷನ್ಗಳು ಬಂದಿದ್ದಾವೆ. KC Venugopal ಅದ್ ಏನ್ ಮಾತಾಡಿದ್ರೋ ಏನೋ ಅದು ಅವ್ರಿಗೆ ಅರ್ಥ ಆಗ್ಬೇಕು, ಹಂಗಿತ್ತು ಅವ್ರ ಪ್ರೆಸ್ ಮೀಟು, ಅಥವಾ ಅವರು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ್ದು. Siddaramaiah ಅವರು ಒಂದ್ಸೆಕೆಂಡ್ ತಾತ್ವಿಕವಾಗಿ ಒಪ್ಪಿದ್ದೇವೆ, ಮರುಸಮೀಕ್ಷೆಯನ್ನ ಮಾಡ್ತೇವೆ ಅಂತ, ಅಂದ್ರೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಅವ್ರು ಮಾತನಾಡಿದ್ರು. DK Shivakumar ಅವರು ಮತ್ತೆ ಮನೆ ಮನೆಗೆ ಹೋಗಿ ಸಮಗ್ರವಾದಂತಹ ಸಮೀಕ್ಷೆ ಮಾಡ್ತೀವಿ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ರು. ಅದಕ್ಕೆ ಹೇಳಿದ್ ನಾನು, ಮೂರು ಜನ ಮೂರು ತರ ಹೇಳಿದ್ದಾರೆ. ಇದೆಲ್ಲದರ ಬದಲು ಜಾತಿ ಜನಗಣತಿ ವರದಿಯನ್ನ ನಾವು ಒಪ್ತೇವೆ ಅಥವಾ ಒಪ್ಪಲ್ಲ, ಈ ಕಾರಣಕ್ಕೋಸ್ಕರ ಒಪ್ತೇವೆ ಅಥವಾ ಈ ಕಾರಣಕ್ಕೋಸ್ಕರ ಒಪ್ಪಲ್ಲ, ಈ ಕಾರಣಕ್ಕೋಸ್ಕರ ಒಪ್ಪಲ್ಲ, ಮುಂದೆ ನಾವು ಈ ರೀತಿ ಮಾಡ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ನೇರವಾಗಿ ಜನರಿಗೆ ತಿಳಿಸ್ಬೋದಿತ್ತಲ್ಲ. ಅದರಿಂದ ಯಾರು ಏನ್ ಕಳ್ಕೊಳ್ತಿದ್ರು? Siddaramaiah ಅವರಾಗ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ರಾಹುಲ್ ಗಾಂಧಿ ಅವರಾಗ್ಲಿ, DK Shivakumar ಅವರಾಗ್ಲಿ ಏನ್ ಕಳ್ಕೊಳ್ತಾ ಇದ್ರು? ಅವರ ಏನೋ ಪ್ರತಿಷ್ಠೆಗೆ ಧಕ್ಕೆ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರನ ಎಲ್ಲರೂ ಸಮಾಲೋಚನೆ ನಡೆಸಿ ಒಂದು ತೀರ್ಮಾನಕ್ಕೆ ಬಂದು ಆಮೇಲೆ ಎಲ್ಲರೂ ಒಟ್ಟಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಈ ಕಾರಣಗಳಿಗೋಸ್ಕರ ನಾವು ಹೋಲ್ಡ್ ಮಾಡ್ತಿದ್ದೀವಿ ಅಥವಾ ಇಂತಿಂಥ ಅಂಶಗಳನ್ನು ನಾವು ಒಪ್ತಿದ್ದೀವಿ, ಇಂಥವುಗಳ ಬಗ್ಗೆ ಆಕ್ಷೇಪ ಇದೆ, ಇದನ್ನ ಮರುಪರಿಶೀಲನೆ ಮಾಡ್ತೀವಿ ಅನ್ನುವಂಥ ಒಂದು ಸ್ಪಷ್ಟವಾದಂತಹ ಸಂದೇಶವನ್ನು ಜನರಿಗೆ ತಿಳಿಸ್ಬೋದಾಗಿತ್ತು, ತಿಳಿಸ್ಬೇಕಾಗಿತ್ತು. ಒಂದು ಪ್ರೆಸ್ ನೋಟನ್ನು ಮಾಡಿ, ಡೀಟೇಲ್ ಆಗಿ ಒಂದು ಪ್ರೆಸ್ ನೋಟನ್ನು ಮಾಡಿ ಮಾಧ್ಯಮಗಳಿಗೆ ಬಿಡುಗಡೆ ಮಾಡ್ಬೋದಾಗಿತ್ತು. ಅದು ಯಾವುದನ್ನೂ ಮಾಡದೆ ಹೊಸ ಗೊಂದಲ, ಅಂದ್ರೆ ತಮ್ಮಲ್ಲೊಂದಷ್ಟು ಗೊಂದಲ ಇತ್ತು, ಆ ಕಾರಣಕ್ಕೋಸ್ಕರ ಹೊಸ ಗೊಂದಲವೊಂದನ್ನ ಸೃಷ್ಟಿ ಮಾಡಿದ್ದಾರೆ. ಈಗ ತಿರಸ್ಕಾರ ಮಾಡಿದಾರಲ್ಲ, ಇವರೆಲ್ಲರ ಬಗ್ಗೆ ಹೇಳ್ತೀನಿ. ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ, Siddaramaiah ಮತ್ತು DK Shivakumar ಅವ್ರ ಬಗ್ಗೆ. KC Venugopal ಮತ್ತು ಸುರ್ಜೇವಾಲಾ ಅವರ ನಿಲುವು ಅಥವಾ ಅವರ ಅಭಿಪ್ರಾಯ ಅಷ್ಟೇನು ಮಹತ್ವದ್ದಲ್ಲ, ಹಂಗಾಗಿ ಅವರಿಬ್ಬರು ವಿಷಯವನ್ನ ಬಿಡ್ತಿದ್ದೀನಿ. ಮೊದಲನೇದಾಗಿ ರಾಹುಲ್ ಗಾಂಧಿ ಅವ್ರ ಬಗ್ಗೆ. ಅವರು ಇಡೀ ದೇಶಾದ್ಯಂತ ಜಾತಿ ಜನಗಣತಿ ಬಗ್ಗೆ ಬಹಳ ದೊಡ್ಡ ದೊಡ್ಡ ಭಾಷಣವನ್ನ ಮಾಡ್ತಿದ್ದಾರೆ. ಆದ್ರೆ ಅವ್ರಿಗೆ ನೆನಪಿರ್ಬೇಕು, ಅವರು ಜಾತಿ ಜನಗಣತಿ ಬಗ್ಗೆ ಮಾತನಾಡ್ತಿರೋದು ಕಳೆದ ಲೋಕಸಭಾ ಚುನಾವಣೆಯಿಂದ ಈಚೆಗೆ. ಆದರೆ Siddaramaiah ಅವರು 2007ರಲ್ಲೇ ಜಾತಿ ಜನಗಣತಿ ಬಗ್ಗೆ ಮಾತನಾಡಿದ್ರು ಮತ್ತು ಜಾತಿ ಜನಗಣತಿಗೆ ಅವರು ಆವಾಗ ಉಪಮುಖ್ಯಮಂತ್ರಿ ಆಗಿದ್ರು ಕಾಂಗ್ರೆಸ್ ಮತ್ತು JDS ಮೈತ್ರಿ ಸರ್ಕಾರದಲ್ಲಿ, ಮತ್ತೆ ಹಣಕಾಸು ಸಚಿವರಾಗಿದ್ರು. ಬಜೆಟ್ನಲ್ಲಿ 1.5 ಕೋಟಿ ದುಡ್ಡನ್ನು ಕೂಡ ಕೊಟ್ಟಿದ್ರು.
ಅದಲ್ಲದೆ ಅದಕ್ಕೂ ಹಿಂದೆ ನೋಡೋದಾದ್ರೆ ಅಹಿಂದ ಹುಟ್ಟಿದಂಥ ಸಂದರ್ಭದಲ್ಲೇ ಜಾತಿ ಜನಗಣತಿಯ ಬಗ್ಗೆ ಚರ್ಚೆ ಆಗಿತ್ತು. ಆಗ ಆ ಒಂದು ಕಲ್ಪನೆ ಅಥವಾ ಆ ಆಲೋಚನೆ ಮೊಳಕೆ ಹೊಡೆದಾಗ ಸಿದ್ದರಾಮಯ್ಯ ಕೂಡ ಇದ್ರು. ಅದಾದ್ಮೇಲೆ 2013ರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಜಾತಿ ಜನಗಣತಿಯನ್ನ ಮಾಡುವುದಾಗಿ ಘೋಷಣೆ ಮಾಡಿದ್ರು ಮತ್ತು ಬಜೆಟ್ನಲ್ಲಿ ಅದಕ್ಕೆ ಹಣವನ್ನು ಕೂಡ ಇಟ್ಟರು. ಈಗ ಅವರ ಇಚ್ಛಾಶಕ್ತಿ ಅದು ಮತ್ತೆ ಅವ್ರಿಗೆ ಇರುವಂಥ ಕಮಿಟ್ಮೆಂಟು ಅದನ್ನೆಲ್ಲ ಹೇಳ್ತೀನಿ. ಬಟ್ ಈಗ ಏನೋ ಒಂದು ಹಂತಕ್ಕೆ ಜಾತಿ ಜನಗಣತಿ ವರದಿ ಜಾರಿ ಆಗುತ್ತೆ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಿತ್ತು, ಆ ಹಂತಕ್ಕೆ ಬಂದಿತ್ತು. ಇಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಅವರ ಕೈಯನ್ನ ಕಟ್ಟಾಕಿದ್ದಾರೆ. ಇದು ಸಿದ್ದರಾಮಯ್ಯ ಅವರಿಗೆ ಮಾಡಿದ ಅವಮಾನ ಅಲ್ವಾ? ಕಾಂಗ್ರೆಸ್ ಆಕ್ಚುಲಿ ಹಿಂಗೆ ಮಾಡನೆ ಸ್ಥಳೀಯ ನಾಯಕರನ್ನ ದುರ್ಬಲಗೊಳಿಸಿಯೇ ಇವತ್ತು ಈ ಪರಿಸ್ಥಿತಿಗೆ ಬಂದಿರೋದು. ನೆಕ್ಸ್ಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿಷಯಕ್ಕೆ ಹೋಗ್ತೀನಿ. ಮಲ್ಲಿಕಾರ್ಜುನ್ ಖರ್ಗೆ ಬಹಳ ಹಿರಿಯ ನಾಯಕರು, ಮುತ್ಸದಿ, ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯ ಅವರಿಗಿಂತನೂ ಹೆಚ್ಚು ಅನುಭವ ಇರುವಂತಹ ರಾಜಕಾರಣಿ. ಅವರಾದ್ರೂ ಒಂದು ಮಾತು ಹೇಳ್ಬೇಕಿತ್ತಲ್ವಾ? ಜಾತಿ ಜನಗಣತಿಯ ಮಹತ್ವವನ್ನು ತಿಳಿಸ್ಬೇಕಿತ್ತಲ್ವಾ ರಾಹುಲ್ ಗಾಂಧಿ ಅವ್ರಿಗೆ? ಕರ್ನಾಟಕದಲ್ಲಿ ಆಗ್ತಿರುವಂತಹ ವಿದ್ಯಮಾನಗಳನ್ನ ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕಿತ್ತಲ್ವಾ? ಹೈಕಮಾಂಡ್ ಹೇಳ್ತು ಅನ್ನೋ ಕಾರಣಕ್ಕೋಸ್ಕರ, ರಾಹುಲ್ ಗಾಂಧಿ ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ತಪ್ಪು ಹೇಳಿದ್ರು ಅಥವಾ ಅವ್ರು ತಪ್ಪು ನಿರ್ಧಾರ ಮಾಡಿದ್ರು ಸಮರ್ಥಿಸೋದು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅವರೇ ಮಾಡ್ಕೊಳ್ಳುವಂತಹ ಅಪಮಾನ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡಬೇಕಾಗಿರುವಂತಹ ಸಂದರ್ಭದಲ್ಲಿ ಮಾತನಾಡದೆ, ಮಾತನಾಡಬೇಕಾಗಿರುವಂತಹ ವಿಷಯದಲ್ಲಿ ಮಾತನಾಡದೆ ಈ ಪ್ರಮಾದದಲ್ಲಿ ಅವರು ಕೂಡ ಪಾಲುದಾರರಾಗ್ತಾ ಇದ್ದಾರೆ. ಕ್ರೆಡಿಟ್ ಸಿದ್ದರಾಮಯ್ಯ ಅವ್ರಿಗೆ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರು ಈ ರೀತಿ ಮಾಡ್ತಿದ್ದಾರಾ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು? ಗೊತ್ತಿಲ್ಲ. ಈಗ ಸಿದ್ದರಾಮಯ್ಯ ಅವ್ರ ವಿಷಯಕ್ಕೆ ಹೋಗೋಣ. ಸಿದ್ದರಾಮಯ್ಯ ಅವ್ರ ವಿಷಯದನ್ನ ನೋಡೋದಾದ್ರೆ ಅವ್ರಿಗೆ ಎಲ್ಲರಿಗಿಂತ ಹೆಚ್ಚಿನ ಹೊಣೆಗಾರಿಕೆ ಇತ್ತು, ಅವ್ರ ಮೇಲೆ ಹೆಚ್ಚಿನ ನಿರೀಕ್ಷೆಗಳಿದ್ವು, ಅವರಿಗೆ ಎಲ್ಲರಿಗಿಂತ ಜಾತಿ ಜನಗಣತಿಯ ಬಗ್ಗೆ ಹೆಚ್ಚಿನ ಸ್ಪಷ್ಟತೆ ಇತ್ತು, ಹೆಚ್ಚಿನ ವಿಷಯ ಕೂಡ ಗೊತ್ತಿತ್ತು, ಅದರ ಮಹತ್ವ ಹೆಚ್ಚಾಗಿ ಗೊತ್ತಿತ್ತು. ಎಲ್ಲ ಇದ್ರು ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ತಲೆ ಎಳ್ಳಾಡಿಸ್ಕೊಂಡು ಅಥವಾ ತಲೆ ತಗ್ಗಿಸಿ ಜಾತಿ ಜನಗಣತಿ ವರದಿಯನ್ನ ಕಸದ ಬುಟ್ಟಿಗೆ ಬಿಸಾಕ್ಲಿಕ್ಕೆ ಹೊರಟಿದ್ದಾರೆ. ಇದು ನಥಿಂಗ್ ಬಟ್ ಕಸದ ಬುಟ್ಟಿಗೆ ಎಸೆಯೋದೆ. ಯಾಕೆಂದ್ರೆ ತಾತ್ವಿಕವಾಗಿ ಒಪ್ಪಿಕೊಡೋದು, ಮರು ಸಮೀಕ್ಷೆ ಮಾಡೋದು ಅಂತಂದ್ರೆ ಇನ್ನೊಂದ್ಸಲ ಸಮೀಕ್ಷೆ ಮಾಡಬೇಕು, ಮತ್ತೆ ಅದೊಂಥರ ರೀಪ್ರೊಸೆಸ್ಸೇ, ಇದಕ್ಕೆ ಯಾವ ಮಾನ್ಯತೆಯೂ ಇರಲ್ಲ. 160 ಕೋಟಿ ರೂಪಾಯಿ ಡೆಫಿನೆಟ್ಲಿ ಅದು ನಷ್ಟವೇ. ಇನ್ನೊಂದು ವಿಷಯ ಹೇಳ್ತೀನಿ, ಜಾತಿ ಜನಗಣತಿ ವರದಿ ಜಾರಿ ಮಾಡುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನ ನಿನ್ನೆಯ ಒಂದು ಚಿತ್ರಣ ಬಹಳ ಸ್ಪಷ್ಟವಾಗಿ ಹೇಳಿದೆ. ಏನಪ್ಪಾ ಅಂತಂದ್ರೆ, KC Venugopal ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡ್ತಿರುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಪಕ್ಕದಲ್ಲಿ ಮೌನವಾಗಿ ಒಂಥರ ಡಲ್ ಆಗಿ ನಿಂತಿದ್ರು. ಅದು ಹೇಗಿತ್ತು ಅಂತಂದ್ರೆ, ಕಾಂಗ್ರೆಸ್ ಮತ್ತು JDS ಮೈತ್ರಿ ಸರ್ಕಾರ ರಚನೆಯಾಗುವಂಥ ಸಂದರ್ಭದಲ್ಲಿ ಕೈಕಟ್ಟಿ ನಿಂತಿದ್ರಲ್ಲ ಸಿದ್ದರಾಮಯ್ಯ, ಹಾಗಿತ್ತು. ಸಿದ್ದರಾಮಯ್ಯ ಹೀಗೆ ಅಸಹಾಯಕರಾಗಿದ್ದಾರೆ ಅಂದರೆ ಏನೋ ಬೇರೆ ಕಾರಣಕ್ಕೆ ಆಗಿರ್ತಾರೆ, ಅಧಿಕಾರಕ್ಕೋ ಮತ್ತೊಂದು ಕಾರಣಕ್ಕೋ ಆಗಿರ್ತಾರೆ. ಅಂದರೆ ಅವರಿಗೆ ಅಧಿಕಾರ ಮುಖ್ಯ ಅಂತ ಆಯಿತು, ಜಾತಿ ಜನಗಣತಿ ಬಗ್ಗೆ ಅವರ ಕಾಳಜಿ ಕನಿಷ್ಠ ಅಂತ ಆಯಿತು. ಸೊ ಮುಂದೆ DK Shivakumar ವಿಷಯವನ್ನು ನೋಡೋಣ. ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಈ ಬಾರಿ ನಾವು ಗೆದ್ರೆ ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿತ್ತು. ಆ ಪ್ರಣಾಳಿಕೆಗೆ DK Shivakumar KPCC ಅಧ್ಯಕ್ಷರಾಗಿ ಸಹಿ ಹಾಕಿದ್ರು. ಅಂದರೆ ಚುನಾವಣೆ ಗೆಲ್ಲುವ ಮುನ್ನ ಜನರಿಗೆ ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡುವ ಜಪವನ್ನ ಮಾಡಿದ್ರು. ಆದರೆ ಈಗ ನೆಪ ಹೇಳ್ತಿದ್ದಾರೆ. ಯಾರೋ ಆಕ್ಷೇಪ ಮಾಡ್ತಿದ್ದಾರೆ, ಮಠಾಧೀಶರು ಆಕ್ಷೇಪ ಮಾಡ್ತಿದ್ದಾರೆ, ಸಂಘ ಸಂಸ್ಥೆಗಳು ಆಕ್ಷೇಪ ಮಾಡ್ತಿದ್ದಾರೆ, ಯಾವ ಜನಸಂಖ್ಯೆ ನಮ್ದು ಕಮ್ಮಿ ಆಯ್ತು ಅಂತ ಹೇಳ್ತಿದ್ದಾರೆ ಅಂತ. ಹೌದು, ಈ ಥರದ ಆಕ್ಷೇಪಗಳು, ಅಪಸ್ವರಗಳು ಸಹಜ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ರಿಗೂ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡಿಸ್ಬೇಕಾದಂಥದ್ದು, ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕಾದಂಥದ್ದು ರಾಜಕೀಯ ನಾಯಕತ್ವದ ಕರ್ತವ್ಯ. ಆ ಕೆಲಸವನ್ನ ಮಾಡಬೇಕು. ನೆಗಡಿ ಆಯ್ತು ಅಂತ ಮೂಗ್ನ ಕೂದಾಕಕ್ಕಾಗಲ್ಲ. ಸೊ ಇಷ್ಟೆಲ್ಲ ಗೊಂದಲ ಆಯ್ತಲ್ವಾ? ಇನ್ನೊಂದು ಗೊಂದಲದ ವಿಷಯ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಈಗ ಇವರೊಂದು ಮರು ಸಮೀಕ್ಷೆ ಮಾಡ್ತಾರಂತೆ, ಇನ್ನೊಂದು ಕೇಂದ್ರ ಸರ್ಕಾರ ಸಮೀಕ್ಷೆ ಮಾಡ್ತಂತೆ ಜಾತಿಗೆ ಸಂಬಂಧಪಟ್ಟಂತೆ. ಅವರು ಈಗಾಗಲೇ ಏನು ವೇಳಾಪಟ್ಟಿಯನ್ನು ಕೂಡ ಪ್ರಕಟಿಸಿದ್ದಾರೆ. ಆಮೇಲೆ ಎರಡೂ ವರದಿಗಳು ಬರ್ತವೆ. ಸೊ ಜನ ಯಾವ ವರದಿಯನ್ನು ಅಕ್ಸೆಪ್ಟ್ ಮಾಡಬೇಕು? ಈಗ ಫಾರ್ ಎಕ್ಸಾಂಪಲ್, ಯಾವುದೋ ಸಮುದಾಯದ ಸಂಖ್ಯೆ ರಾಜ್ಯ ಸರ್ಕಾರ ಒಂದು ರೀತಿ ಹೇಳಿ, ಕೇಂದ್ರ ಸರ್ಕಾರ ಒಂದು ರೀತಿ ಹೇಳಿದ್ರೆ ಗೊಂದಲ ಸೃಷ್ಟಿ ಆಗಲ್ವಾ? ಹಾಗೆ ಜನ ಯಾವುದನ್ನು ಒಪ್ಕೋಬೇಕು? ನಾಳೆ ಅದು ಉದ್ಯೋಗಕ್ಕಿರಲಿ, ವಿದ್ಯಾಭ್ಯಾಸಕ್ಕಿರಲಿ, ಯಾವ ಅಂಕಿಅಂಶಗಳನ್ನು ಪರಿಗಣಿಸಬೇಕು? ಅದಕ್ಕಿಂತ ಹೆಚ್ಚಾಗಿ ಮುಂದೆ ನಡೆಯುವಂಥ ಸಮೀಕ್ಷೆನಲ್ಲೂ ಕೂಡ ಅದು ಅವೈಜ್ಞಾನಿಕ ಅಂತನೋ ಅಥವಾ ಇನ್ನೊಂದು ಸರಿ ಇಲ್ಲ ಅಂತನೋ, ನಮ್ಮ ಜಾತಿ ಸಂಖ್ಯೆ ಕಡಿಮೆ ಆಯಿತು ಅಂತನೋ, ಇನ್ನೊಂದೇನೋ ಅಪಸ್ವರಗಳು ಬಂದೇ ಬರ್ತವೆ, ಆಕ್ಷೇಪಗಳು ಇದ್ದೇ ಇರ್ತವೆ. ಅದಕ್ಕೇನು ಮಾಡ್ತಾರೆ? ನಿಜ, ಈ ಸಮಸ್ಯೆ ಬಹಳ ಸಂಕೀರ್ಣ ಆದದ್ದು. ಆದರೆ ಪರಿಹಾರನೇ ಇಲ್ಲ ಅಂತ ಅಲ್ಲ, ಡೆಫಿನೆಟ್ಲಿ ಪರಿಹಾರ ಇದೆ. ಅದು ಯಾವುದು ಅಂತಂದರೆ ಇಚ್ಛಾಶಕ್ತಿ, ರಾಜಕೀಯ ಇಚ್ಛಾಶಕ್ತಿ. ಅದು ಕಾಂಗ್ರೆಸ್ ನಾಯಕರಿಗೆ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.